Hello friends, welcome back to my YouTube channel. Friends, ಯಾರು ನೋಡ್ತಾ ಇದ್ದಾರೆ ಓದ್ಬೋದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತು ಲಾಸ್ಟ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಬೆಳಗ್ಗೆ ರಂಗೋಲಿ ತೋರಿಸ್ತಾ ಇದ್ದೆ. ಏನು ಅಂದ್ಕೊಂಡು ದೀಪಾವಳಿ ಹಬ್ಬದಲ್ಲಿ ಹೋಗಿದ್ದು. ನಾನು ಬಂದು ಮಕ್ಕಳಿಗೆಲ್ಲ ಸ್ವಲ್ಪ ಹುಷಾರಿಲ್ಲದೆ ಸ್ವಲ್ಪ ಲೇಟಾಗಿ ವೀಡಿಯೋಸ್ನ ಹಾಕ್ತಾಯಿದ್ದೆ, ಅದಕ್ಕೋಸ್ಕರ ಲೇಟಾಗಿ ವಿಡಿಯೋ ಬರ್ತಾಯಿದೆ ಅಷ್ಟೇ. ಇದು ಬಂದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದರು ಅಮ್ಮ, ರಂಗೋಲಿ ಎಲ್ಲ ಹಾಕಿದ್ರು ಮತ್ತು ಬಾಗಿಲಿಗೆಲ್ಲ ಹೂವು ಹಾಕಿದ್ರು. ಇಲ್ಲಿ ಬಂದು ಮಗ ಎದ್ದು ಈಗ ತಾನೇ ಬಂದಿದ್ದಾನೆ. ಸರಿ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೇ ಲಾಗ್ ಮಾಡ್ತಾಯಿದ್ದೆ. ಅಮ್ಮ ಬಂದು ಬಾಗಿಲಲ್ಲಿ ದೀಪ ಎಲ್ಲ ಅರಳಿಸಿ ಮನೇಲಿ ಕೂಡ ಪೂಜೆ ಎಲ್ಲ ಮಾಡಿದರು. ಪೂಜೆ ಮಾಡಿ ಹೊಲದ ರಚ್ಚೆ ಎಲ್ಲ ಇದೆ ಅಲ್ವಾ, ಅಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡೋಕ್ಕಂತ ಬಿಟ್ಟು ಅಮ್ಮ ಹೋಗಿದ್ದರು. ನಾನೀಗ ಲಾಗ್ ಮಾಡ್ತಾಯಿದ್ದೆ. ಇವತ್ತು ನಮ್ಮ ಮನೆಯಲ್ಲಿ ನೋಡಿ ಈ ಥರ ಸಿಂಪಲಾಗಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಮಗಗೆ ಬೇರೆ ಹುಷಾರಿದ್ದಿಲ್ಲ. ಇವಾಗ
ಫ್ರೆಂಡ್ಸ್, ನಾವು ಇವತ್ತು ಅಮ್ಮ ಮನೇಲಿದ್ದೀವಿ. ದೀಪಾವಳಿನ ಆಚರಿಸಕ್ಕಂತೇಳಿ ಇಲ್ಲಿ ಬಂದಿದ್ದೀವಿ. ನಮ್ಮ ಮನೆಯಲ್ಲಿ ಹಬ್ಬವನ್ನು ಮಾಡಲಿಲ್ಲ, ಆ ಕಾರಣಕ್ಕೆ ನಾವು ಇಲ್ಲಿ ಬಂದಿರೋಂಥದ್ದು. ಈಗ ಮಗನಿಗೆ 3 ಡೇಸಿಂದ ಜ್ವರ, ಆ ಕಾರಣಕ್ಕೆ ಅವನು ಎಲ್ಲ ಅದಕ್ಕೆ ಹಾಲು ಬೇಕಂತೆ ಬಿಸ್ಕೆಟ್ ಎತ್ಕೊಂಡು ನೋಡಿ ರೆಡಿಯಾಗಿದ್ದಾನೆ. ಇನ್ನೇನು ಅಮ್ಮ ನಿನ್ನೆ ಬರೋಷ್ಟೊಳಗಡೆ ಕಜ್ಜಾಯ ಎಲ್ಲ ಮಾಡಿ ಮುಗಿಸಿದ್ರು. ಮಧ್ಯಾಹ್ನ ಬರೋಲ್ಲ, ನಾನು ಈವ್ನಿಂಗ್ ಬಂದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹಾಗೇನೆ ಹಸ್ಬೆಂಡ್ ಜೊತೆ ಜಗಳ ಮಾಡಿಕೊಂಡು ಹಾಗೇನೆ ಇದ್ದೋದ್ವಿ. ಈಗ ಇನ್ನೇನು ಆಯಿತು, ನಿನ್ನೆ ನೈಟು ಅಡುಗೆ ಊಟ ಆಯಿತು, ಮಾಡಿದ್ವಿ, ರಂಗೋಲಿ ಎಲ್ಲ ಹಾಕಿ. ಈಗ ಬೆಳಗ್ಗೆ ಎದ್ದು ಸ್ನಾನ ಆಯಿತು, ಅಮ್ಮ ಪೂಜೆನೂ ಮಾಡಿದ್ರು. ಈಗ ಅಮ್ಮ ಹೊರ ಹೋಗಿದ್ದಾರೆ ಪೂಜೆ ಮಾಡ್ಕೊಬರೋಕ್ಕೆ. ಈಗ ನಾನು ಮನೇಲಿ ಹಾಲು ಕಾಯಿಸಿದ್ರೆ ಇನ್ನೇನು ಇದು ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಬನ್ನಿ, ಇವತ್ತು ಹಬ್ಬದ ಸ್ಪೆಷಲ್ ಏನಂದರೆ ನೀರೊಟ್ಲು ಮತ್ತು ದೋಸೆ, ಇಡ್ಲಿ, ಕಜ್ಜಾಯ, ವಡೆ, ಈ ಥರ ಸ್ಪೆಷಲ್ ಅಡುಗೆ ಇವತ್ತು ಎಲ್ಲ ಮನೆಯಲ್ಲೇ ಮಾಡೋಂಥದ್ದು. ಇವತ್ತು ನಮ್ಮ ಮನೇಲಿ ಕೂಡ ನಮ್ಮ ಮನೆ ಸೈಡ್ ಇದೇ ಥರ ಮಾಡೋಂಥದ್ದು. ನಿಮ್ಮ ಕಡೆ ಯಾವ ಥರ ಎಲ್ಲ ಹಬ್ಬವನ್ನು ಆಚರಿಸ್ತಾರೆ ಅಂತ ಕಮೆಂಟ್ ಮಾಡಿ.
ದೀಪಾವಳಿ ಹಬ್ಬ ಬಂದು ಅಮ್ಮ ಮನೆಗೆ ಬಂದಿದೆ ಅಲ್ವಾ, ಈಗ ತಂಗಿ ಎಲ್ಲ ರೆಡಿ ಆಗಿದ್ದಾಳೆ. ರೆಡಿಗೆ ಪೂಜೆಗೆ ಹೋಗ್ತಿದ್ರೆ ನಮಗೆಲ್ಲ ಇಂಟ್ರೆಸ್ಟ್ ಇದ್ದಿಲ್ಲ ಈ ಇಯರ್, ಯಾಕಂದರೆ ಮಗನಿಗೆ ಬೇರೆ ಹುಷಾರಿದ್ದಿಲ್ಲ, ಮನಸ್ಸು ಕೂಡ ಸ್ವಲ್ಪ ಹಾಳಾಗಿತ್ತು, ಈ ಹಬ್ಬ ಮಾಡೋ ಇಂಟ್ರೆಸ್ಟೇ ಇದ್ದಿಲ್ಲ. ಆ ಕಾರಣಕ್ಕೆ ನಾನು ಪೂಜೆ ಕೂಡ ಹೋಗಿರಲಿಲ್ಲ. ಮತ್ತು ತಂಗಿ ಪೂಜೆಗೆ ಹೋಗಿದ್ಲು. ಈಗ ನೋಡ್ತಾ ಇರ್ಬೋದು, ಲಾಸ್ಟ್ ಇಯರ್ ಬಂದು ನಾವು ಹೋಗೋದು ಐನೂರು ಮನೆಗೆ, ಇದು ಕೂಡ ಐನೂರು ಮನೆಗೆ. ಇವ್ರದ್ದು ಹೊಸ್ದಾಗಿ ಮನೆ ಕಟ್ಕೊಂಡು ಈಗ ಬಂದಿದ್ದಾರೆ. ಅವರು ಬೆಂಗಳೂರಲ್ಲಿದ್ದರು, ಅವ್ರು ಬೆಂಗಳೂರಿಂದ ಬಂದು ಮನೆ ಕಟ್ಕೊಂಡಿದ್ದಾರಲ್ವ, ಈಗ ಅವ್ರ ಮನೆಯಲ್ಲಿ ಪೂಜೆನ ಮಾಡ್ತಾಯಿರೋದು. ಇನ್ನೇನು ನೋಡ್ಕೊಂಡೆಲ್ಲ ತಂಗಿ ಅವ್ರ ಸೈಡ್ ಬರ್ತಾ ಇದ್ದಾಳೆ. ಇನ್ನೇನು ನೋಡ್ತಾ ಇರ್ಬೋದು, ಹಬ್ಬ ಎಲ್ಲ ಮುಗೀತು ಅಂತ ಹೇಳ್ಬೋದು. ನೋಮಿದೆಲ್ಲ ಆಯಿತು ಅಂದರೆ ಹಬ್ಬ ಆಲ್ಮೋಸ್ಟ್ ಮುಗೀತು ಅಂತ ಹೇಳ್ಬಿಟ್ಟು ತಂಗಿ ಮತ್ತು ಮಗಳು ಇಬ್ಬರೂ ಹೋಗಿದ್ದು. ನಾನು ಸ್ನಾನ ಎಲ್ಲ ಆಗಿತ್ತು, ಬಟ್ ಬಾ ಅಂತ ಕರೆದ್ಲು, ನಾವು ಹೋಗಿರಲಿಲ್ಲ. ಅವ್ನು ಬೇರೆ ಗಲಾಟೆ ಮಾಡ್ತಾಯಿದ್ದ. ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಹೊಲದ ಹತ್ರ ಹೋಗ್ತಾಯಿದ್ದಾರೆ. ನಮ್ಮ ಮನೆಯಲ್ಲಿ ಇವತ್ತು ಏನಕ್ಕೆಲ್ಲ ಹೊಲದ ಹತ್ರ ಹೋಗ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು, ಇವತ್ತು ನಮ್ಮ ಮನೆಗೆ ಹೊಸ ವ್ಯಕ್ತಿ ಒಬ್ಬರು ಆಗಮನ ಆಗಿದ್ದಾರೆ. ಅದಕ್ಕೆ ಅಪ್ಪ ಫೋನ್ ಮಾಡಿದ್ರು, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಎಲ್ಲರೂ ಅಮ್ಮ ಎಲ್ಲ ಹೋಗಿದ್ರು ಫಸ್ಟು. ಈಗ ತಂಗಿ ನಂಬ್ಕೊಂಡೆಲ್ಲ ಬಂದು ಈ ತಂಗಿ ಒಬ್ಬರು ಬಂದರು. ಬಂದಾದಮೇಲೆ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ದಾರೆ, ನಾವು ನೋಡಬೇಕು ಅಂತೇಳ್ಬಿಟ್ಟು. ನನಗೆ ತುಂಬಾ ಖುಷಿ ಆಯಿತು ಹಬ್ಬದ ದಿವಸ, ದೀಪಾವಳಿ ಹಬ್ಬದ ದಿವಸ ನಮ್ಮ ಮನೆಗೆ ಹೊಸ ವ್ಯಕ್ತಿ ಆಗಮನ ಆಗಿರುವಂಥದ್ದು. ಹೊಲ್ದ ಹತ್ರ ಅದನ್ನು ನೋಡೋದಕ್ಕೆ ಎಲ್ಲರೂ ಖುಷಿಯಾಗಿ ಜೋಶಲ್ಲಿ ಹೋಗ್ತಾಯಿದ್ರು ಎಲ್ಲರೂ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಾನು ಒಬ್ಬಳು ಮಾತ್ರ ಮನೇಲಿದ್ದೆ, ಇನ್ನೊಬ್ಬ ತಂಗಿ ಬಂದು ಅಕ್ಕ ಮನೆಗೆ ಹೋದರು, ಬಂದು ಅವರು ಕೂಡ ಆಮೇಲೆ ಬರ್ತಾರೆ. ಇಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡಿ ಅಪ್ಪ ಅಮ್ಮ ಎಲ್ಲ ಖುಷಿಯಾದರು. ಯಾಕಂದರೆ ಮೊಮ್ಮಗಳು ಒಬ್ಬಳು ಈಗ ತಾನೇ ಬಂದಿದ್ಲು, ತಂಗಿ ಮಗಳು ಬಂದಿರುವಂಥದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ ಅವಳು ತಾತ ಬೇಕು ಅಜ್ಜಿ ಬೇಕು ಅಂತ ಹೇಳ್ಬಿಟ್ಟು. ಇವಳನ್ನ ನೋಡಿರ್ತೀರಲ್ವ, ವರ್ಷಿಣಿ ಅಂತ ಹೇಳ್ಬಿಟ್ಟು, ಅಮೃತ ವರ್ಷಿಣಿ ಇವಳ ಹೆಸರು ಬಂದು. ಈಗ ಇವಳಿಗಂತೂ ತುಂಬ ಇಷ್ಟ ಅಜ್ಜಿ ತಾತನ ನೋಡಿದ್ರೆ, ಅದಕ್ಕೋಸ್ಕರ ನೋಡಿ ಅವಳು ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ನೋಡಿ. ಇನ್ನೇನೆಲ್ಲ ಬಂದು ಒಟ್ಟಿಗೆ ಅವರು ವಾಪಸ್ ಬರ್ತಾಯಿದ್ರು ಅಮ್ಮ ಅವರು, ಮತ್ತೆ ರಿಟರ್ನ್ ಹೋಗ್ತಾರೆ.
ಎಲ್ಲರೂ ಹಸು ಹಸು ಕರು ಹಾಕಿದೆ, ಅದನ್ನ ನೋಡೋಕೆ ಹೋಗ್ತಾವ್ರೆ. ಇಲ್ಲಿಯ ನಮ್ಮಮ್ಮ ಬರ್ತಾವ್ರೆ ವಾಪಸ್ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ.
ವ್ಯಕ್ತಿ ಆಗಮನ ಅಂತ ಹೇಳಿದ್ರಲ್ವ, ನೋಡ್ತಾ ಇರ್ಬೋದು ನಮ್ಮ ಹಸು ಕರು ಹಾಕಿದ್ದೆ. ಹಸು ಹೆಸರು ಬಂದು ಲಕ್ಷ್ಮಿ ಅಂತೇಳಿ. ಅದು ಇವತ್ತು ಗೌರಿನ ಹುಟ್ಟಿದೆ, ಇವತ್ತು ಹೇಳ್ಬೋದು ಗೌರಿ ಹುಟ್ಟಿದೆ ಅಂತ ಹೇಳ್ಬಿಟ್ಟು. ನಮಗಂತೂ ತುಂಬ ಖುಷಿ ಆಯಿತು. ನಾವು ಇನ್ನೂ ಸ್ವಲ್ಪ 1 ವೀಕ್ ಆಗುತ್ತೆ ಅಂದ್ಕೊಂಡಿದ್ದೆ. ನೋಡಿದ್ರೆ ಆ ಹಬ್ಬದ ದಿವಸನೇ ಅಮ್ಮ ಸ್ನಾನ, ಅಪ್ಪ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹಸುನ ತೊಳೆದು ಮತ್ತು ಅಮ್ಮ ಪೂಜೆ ಮಾಡಿ ಕಜ್ಜಾಯ ತಿನ್ನಿಸಿ ಎಲ್ಲ ಮಾಡಿ ಅಮ್ಮ ಹೊಲ್ದ ಹತ್ರ ಹೊಡ್ಕೊಬಂದ್ರಪ್ಪ. ಬಂದಮೇಲೆ ಇನ್ನೇನು 9 ಗಂಟೆಗೆಲ್ಲ ಡೆಲಿವರಿ ಆಯಿತು. ಫ್ರೈಡೇ 9 ಗಂಟೆಗೆ ಡೆಲಿವರಿ ಆಗಿದ್ದು. ಹೆಣ್ಣು ಕರು ತುಂಬಾ ಖುಷಿಯಾಗೋಯ್ತು ನಮಗಂತೂ. ಹಬ್ಬದ ದಿವಸ ಗೌರಮ್ಮ ಬಂದಿದ್ದಾರೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಹೇಗನ್ನಿಸ್ತು ನಮ್ಮ ಮನೆಗೆ ಬಂದಿರೋಂಥ ಹೊಸ ವ್ಯಕ್ತಿ ಆಗಮನ ತುಂಬಾ ಚೆನ್ನಾಗಿದೆ. ಅದು ನೋಡಿ ಹುಟ್ಟಿ ಸ್ವಲ್ಪ ಹೊತ್ತಿಗೆ ಎಷ್ಟು ಚೆನ್ನಾಗಿ ಎದ್ದು ಎಲ್ಲ ಓಡಾಡ್ತಾ ಇದೆ ಅಂತ ಹೇಳ್ಬಿಟ್ಟು.
ನಮ್ಮ ಮನೆಯ ಮುದ್ದು ಕಂದಮ್ಮ ಈ ಥರ ಇದೆ. ಈಗ ಹಾಗೆಯೇ ರಾಗಿ ಹೊಲ ಎಲ್ಲನೂ ತೋರಿಸ್ತಾ ಇದ್ದಾಳೆ ತಂಗಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಪ್ಪ ನಾಟಿ ಗೊಬ್ಬರ ಹಾಕಿದ್ರು ರಾಗಿ ಹೊಲಕ್ಕೆ, ಅದಂತೂ ತುಂಬ ಚೆನ್ನಾಗಿ ಬೆಳೆದಿತ್ತು ರಾಗಿ ಹೊಲ. ಹಾಗೆ ಎಲ್ಲ ಮುಗಿಸ್ಕೊಂಡು ಅವರು ಮನೆಗೆ ಹೊರಟಿದ್ದಾರೆ. ನಿನ್ನ ಮನೆಗೆ ಬರ್ತಾಯಿದ್ರು, ಮಗ ಒಬ್ಬನೇ ಓಡ್ತಾ ಇದ್ದಾನೆ ಅಂತೇಳಿ ತಂಗಿ ಬಾ ಅಂತೇಳಿ ಕರೆದು ಕರ್ಕೊಂಡು ಬರ್ತಾಯಿದ್ರು. ಇನ್ನೇನಿದು ಈವ್ನಿಂಗ್ ವ್ಲಾಗ್ ಆಗಿ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಈವ್ನಿಂಗ್ ಬಂದು ಮನೆಯಲ್ಲಿ ದೀಪ ಎಲ್ಲ ಅಂಟಿಸೋಣ ಅಂತ ಹೇಳ್ಬಿಟ್ಟು ಮನೇಲಿ ತಂಗಿ ದೇವ್ರ ಮನೆ ಮುಂದೆ ಈ ಥರ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ಲು. ಹೂವಿಂದ ಡೆಕೋರೇಷನ್ ಮಾಡ್ತಾಯಿದ್ಲು. ಶಾಮಂತಿ ಹೂವು ಮತ್ತು ರೋಸಿಂದ ಮತ್ತು ದಾಸವಾಳದ ಎಲೆ ಆ ಥರ ಎಲ್ಲ ಇಟ್ಟು ಈ ಥರ ಡಿಸೈನ್ ಮಾಡ್ತಾಯಿದ್ಲು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದ್ರ ಮೇಲೆ ದೀಪವನ್ನು ಇಟ್ಟು ದೀಪಗಳನ್ನು ಅಂಟಿಸುವಂಥದ್ದು ನಿಮಗೆ ನಿನ್ನೆ ವಿಡಿಯೋದಲ್ಲಿ ನೋಡಿದ್ದೀರ. ನಮ್ಮನೇಲಿ ನಾವೇ ರೆಡಿ ಮಾಡುವಂಥ ದೀಪಗಳು ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಈ ಥರ ದೀಪಗಳನ್ನು ಇಟ್ಟು ದೀಪವನ್ನು ಬೆಳಗುವಂಥದ್ದು ಇವತ್ತಿನ. ಇಲ್ಲಿಂದ ಪೂಜೆ ಆಯಿತು, ಎಲ್ಲ ಮುಗಿಸಿ ಈಗ ನೈಟ್ ಏನಿದು ಪಟಾಕಿ ಹೊಡೆದು ದೀಪವನ್ನು ಅಂಟಿಸ್ತಾ ಇರುವಂಥದ್ದು. ಈಗ ಎಲ್ಲವನ್ನು ಜೋಡಿಸಿ ಈ ಥರ ಔಟ್ ಸೈಡ್ ಕೂಡ ಕಾಂಪೌಂಡಲ್ಲಿ ಕೂಡ ಹೂವು ಮತ್ತು ದೀಪ ಎಲ್ಲವನ್ನು ಇಟ್ಟು ರೆಡಿ ಮಾಡಿದ್ದಾರೆ ತಂಗಿನೇ. ತಂಗಿದೇ ಇದೆಲ್ಲ ಎಂಗೇಜ್ಮೆಂಟು ಅವಳೇ ಮಾಡುವಂಥದ್ದು. ನಾವೆಲ್ಲ ಆದರೆ ಮನೆ ಮುಂದೆ ಆ ಥರ ಅಷ್ಟೇ ಅಂಟಿಸೋದು, ಅವಳು ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ.
ಅವಳಿಗಂತೂ ತುಂಬ ಇಷ್ಟ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಡೆಕೋರೇಷನ್ಸ್ ಮಾಡಿ ಈ ಥರ ಎಲ್ಲ ಮಾಡೋದಕ್ಕೆ. ಇವತ್ತು ನಮ್ಮ ಮನೆ ಮುಂದೆ ನೋಡಿ ಈ ಥರ ಎಲ್ಲ ಮಾಡಿದ್ದೀವಿ. ಇನ್ನೇನು ದೀಪ ಎಲ್ಲ ಅಂಟಿಸ್ತಾ ಇದ್ದಾಳೆ ಅವಳೇನೆ, ತಂಗಿ ದೀಪವನ್ನು ಅಂಟಿಸ್ತಾ ಇದ್ಲು. ಹಬ್ಬದ ದಿವಸ ನೈಟು ನಮ್ಮ ಮನೆಯಲ್ಲಿ ಈ ಥರ ದೀಪವೆಲ್ಲ ಅಂಟಿಸಿದ್ವಿ. ಮತ್ತು ನೀವೆಲ್ಲ ಯಾರೆಲ್ಲ ಈ ಥರ ಮಾಡಿ ಕ್ಯಾಂಡಲ್ಸ್ ಎಲ್ಲ ಅಂಟಿಸಿದ್ರಿ ಮತ್ತು ಮನೇಲಿ ದೀಪವೆಲ್ಲ ಬೆಳಗಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮನೆಯಲ್ಲಿ ಸಿಂಪಲಾಗಿ ಹಬ್ಬವನ್ನು ಈ ಥರ ಆಚರಿಸಿದ್ವಿ. ಪಟಾಕಿ ಎಲ್ಲ ಹೊಡಿತಾ ಇದ್ರು, ವಿಡಿಯೋ ಎಲ್ಲ ಮಿಸ್ ಆಗಿಬಿಟ್ಟಿದೆ ಅಡುಗೆದು ಪಟಾಕಿ ಹೊಡೆದಿದ್ದೆಲ್ಲನೂ. ಆ ಕಾರಣಕ್ಕೆ ಎಷ್ಟಿತ್ತೋ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ದೀಪಗಳನ್ನು ಬೆಳಗಾಯಿತು ಹಬ್ಬದ ದಿವಸ. ಇದರಲ್ಲಿ ಒಂದು ಮಿಸ್ಟೇಕ್ ಆಯಿತು, ಬತ್ತಿ ಹಾಕಬೇಕಾಗಿತ್ತು. ನಾವು ಕ್ಯಾಂಡಲ್ದು ದಾರ ಹಾಕಿರೋದ್ರಿಂದ ಅಷ್ಟು ನೀಟಾಗಿ ಉರಿದಿಲ್ಲ. ನೀವು ಈ ತಪ್ಪನ್ನು ಮಾಡಬೇಡಿ. ಆದರೆ ಬತ್ತಿಯನ್ನು ಹಾಕಿ ತುಂಬ ಚೆನ್ನಾಗಿ ಉರಿಯುತ್ತೆ. ಮತ್ತು ತಂಗಿ ಮತ್ತೆ ಮತ್ತೆ ಅನಿಸ್ತಾ ಇದ್ಲು ಈ ಥರ ಹಾಕ್ತಾಯಿದೆ ಅಂತ ಹೇಳ್ಬಿಟ್ಟು. ನಾವು ಈ ಥರ ಮಾಡಬಾರ್ದಾಗಿತ್ತು, ಬತ್ತಿ ಹಾಕಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಒಂದೊಂದು ಕೆಲವೊಂದು ಚೆನ್ನಾಗಿ ಅಂಟು, ಕೆಲವೊಂದು ಈ ಥರ ಆಗ್ತಾಯಿತ್ತು ಅಷ್ಟೇ. ಖಂಡಿತ ನೀವು ಮಾಡಬೇಕಾದ್ರೆ ಬತ್ತಿಯನ್ನು ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಅಡುಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.